ನೃಹರೇಚ್ಯುತ ಮಾಧವೇಶ ಕೃಷ್ಣ ಹರಿ ಗೋವಿಂದ ಮುಕುಂದ ನಾಮ ಜಾತಂ ನಹಿ ಕೀರ್ತಯತೀಹ ಮೇ ಕುಜಿಹ್ವಾ ಅಪಿತು ದುರ್ಲಿಂಗ ಭಗಾಂಕಿತಾನ್ ಕುಶಬ್ದಾನ್ ತವ ಮಂದಿರಮಾರ್ಜನಾದಿಸೇವಾಂ ನ ಕರೌ ಮೇ ಕುರುತಃ ಕದಾಪಿ ಭಕ್ತ್ಯಾ ಅಪಿ ತೂರುಗುಣಾರ್ಯ ದುಷ್ಟವಸ್ತುಗ್ರಹಣಾಯೈವ ಯತೇತ ಇಂದಿರೇಶ ಉದರಂ ಮಮ ದಿಕ್ತಟಸ್ತ್ವಂ ಷಟಸ್ಯ ವಿಷ್ಣ್ವರ್ಪಿತಪೂತಾನ್ನ ವಿವರ್ಜಿತಂ ನಿತಾಂತಂ ಯದಪೂತತರಾ ಸಮರ್ಪಣೀಯ ಅಸಮರ್ಪಣೀಯ ಅಧಮವೃಂತಾ ಕಪಲಾಂಡು ಪೂರ್ವಭಾಜ. ಅಪಿತು ಉರುಗುಣಾರ್ಯ ಉರುಗಣಗಳ ಗುಣಗಳ ರಾಶಿ ಎನಿಸಿದ ಭಗವಂತನನ್ನು ಮರೆತು ದುಷ್ಟವಸ್ತುಗಳ ಗ್ರಹಣೆಗಾಗಿಯೇನೇ ಯಥೇತ ಮನಸ್ಸು ಅಥವಾ ಕೈ ಪ್ರಯತ್ನಿಸ್ತಾ ಇದೆ. ಹೇ ಇಂದಿರೇಶ, ಇಂದ್ರಿಯಗಳಿಗೆ ಒಡೆಯನಾದಂತಹ ನಾರಾಯಣನೇ, ನೀನೇ ಕಾಪಾಡಬೇಕು. ಉದರಂ ಮಮ ದಿಕ್ ಶಟಸ್ಯ ವಿಷ್ಣುರ್ಪಿತ ಪೂತಾನ್ನ ವಿವರ್ಜಿತಂ. ನನ್ನ ಹೊಟ್ಟೆಗೆ ಧಿಕ್ಕಾರವಿರಲಿ, ಈ ಶಠನಿಗೆ, ಮೋಸಗಾರನಿಗೆ. ಶಟಸ್ಯ ಉದರಂ ಧಿಕ್, ಮೋಸಗಾರನ ಹೊಟ್ಟೆಗೆ ಧಿಕ್ಕಾರವಿರಲಿ. ಭಗವಂತನಿಗೆ ನಿವೇದಿಸದ ಪದಾರ್ಥವನ್ನೇ ತಿಂದು ತಿಂದು ಅದಕ್ಕಾಗಿಯೇ ಹಾತೊರೆಯುವ ದುಷ್ಟ ತಿನ್ನುವಿಕೆಯನ್ನು ನಾನು ವಿರೋಧಿಸ್ತಾ ಇದ್ದೇನೆ. ಏನು ತಿಂದ್ರೂ ಅದು ಭಗವಂತನಿಗೆ ನಿವೇದಿಸಿಯೇ ತಿನ್ಬೇಕು ಅನ್ನುವುದು ನಮ್ಮ ಯಾಕೆ ತಿನ್ನದವ್ರೇನು ಬದುಕಿಲ್ವಾ ಅಂತ ನಮ್ಗೆ ಪ್ರಶ್ನೆ ಕೂಡ್ಲೆ. ಎಷ್ಟೋ ಜನ, ಕೋಟಿಗಟ್ಟಲೆ ಜನ ನೈವೇದ್ಯ ಅನ್ನೋದ್ರ ಕಲ್ಪನೆ ಇಲ್ಲದೆ ಬದುಕ್ತಾ ಇದ್ದಾರೆ. ಯಾಕೆ ಅವರೆಲ್ಲ ಬದುಕ್ತಿಲ್ವಾ? ಅಪ್ಪ, ಬದುಕುವುದಷ್ಟೇ ಮುಖ್ಯ ಅಲ್ಲಪ್ಪ, ಮನುಷ್ಯನಂತೆ ಅವ್ರೇನ್ ಮನುಷ್ಯರಲ್ವಾ, ತಿಂದು ಬದುಕಿಲ್ವಾ?
ಭಗವಂತನಿಗೆ ಮೆಚ್ಚುಗೆಯಾಗುವಂತೆ ಬದುಕುವುದು ಮುಖ್ಯ. ಅದೇನು ಹಾಗೆ ತಿಂದ್ರೆ ಮಾತ್ರ ಮೆಚ್ಚುಗೆ ಆಗುದ? ಹಾಗಲ್ಲ. ಪದಾರ್ಥ ಒಂದು ಸಾಮಾನ್ಯ ಲೋಕಜ್ಞಾನದಲ್ಲಿ ಯಾರು ಅದನ್ನ ನಮಗೆ ತಯಾರಿಸಿಕೊಡ್ತಾನೋ ಅವನ ಬಗ್ಗೆ ಒಂದು ಕೃತಜ್ಞತೆ ಇರ್ಬೇಕು ನಮಗೆ. ಏನು ಹೋಟ್ಲ್ ಅವನು ಮಾಡಿಕೊಟ್ಟಿರ್ತಾನೆ, ತಿಂತೇವೆ, ಅವನಿಗೆ ಕೃತಜ್ಞತೆ ಅರ್ಪಿಸ್, ಓ ಅವನಿಗಾದ್ರೂ ಅರ್ಪಿಸ್ತೀರಾ, ದುಡ್ಡು ಕೊಡಲ್ವ ನಾವು ಅಂತ ತಾನೇ ನಿಮ್ ಪ್ರಶ್ನೆ. ಹೌದು, ದುಡ್ಡು ಕೊಟ್ಟರು ಕೂಡ ಮಾಡ್ಲೇಬೇಕು ಅಂತೇನಿತ್ತು, ಅವನ ಜೀವನ ಏನೋ ಬೇರೆ ರೀತಿ ಆಗ್ತಿತ್ತು. ಅವನು ಹೊಟ್ಟೆಪಾಡಿಗೆ ಮಾಡ್ತಾ ಇದ್ದಾನೆ ಅಂತ ಅನ್ನೋದು ಹೌದಾದ್ರು, ಮಾಡುವಾಗ ಒಂದಿಷ್ಟು ಅದನ್ನು ಸರಿಯಾಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ತಿಂದವ್ರಿಗೆ ಸ್ವಲ್ಪ ಸಂತೋಷ ಆಗ್ಬೇಕು ಅನ್ನುವ ಕಲ್ಪನೆ ಅದೆಲ್ಲ ಇರುತ್ತೋ ಬಿಡುತ್ತೋ ಬೇರೆ ಪ್ರಶ್ನೆ. ಆದ್ರೆ ಅದರಲ್ಲಿ ಮಾನಸಿಕವಾಗಿ ಅಂತೂ ಸಮರ್ಪಣೆಯ ಬುದ್ಧಿ ಇಲ್ಲದೆ ಇರುವುದರಿಂದ ಅವನ ಎಲ್ಲ ಆಲೋಚನೆಗಳು ಅಥವಾ ಅದರ ಹಿಂದೆ ಇರುವ ಅನಾಗರಿಕತೆ ಅಥವಾ ದುಷ್ಟತೆ ಎಲ್ಲವೂ ಸೇರಿಕೊಳ್ಳುವ ಸಾಧ್ಯತೆ ಇರುತ್ತೆ. ಮತ್ತೆ ಅದಕ್ಕಿಂತ ಹೆಚ್ಚು ಅವನದು ಒಳ್ಳೇದು ಬರುತ್ತೋ ಕೆಟ್ಟದ್ದು ಬರುತ್ತೋ ಬೇರೆ ಪ್ರಶ್ನೆ. ನಾವು ನಿಜವಾಗಿ ಆ ವಸ್ತುವನ್ನ ಸೃಷ್ಟಿಸಿಕೊಟ್ಟ ಭಗವಂತನ ಕುರಿತಾದ ಪ್ರಜ್ಞೆ ಇಲ್ಲದೆ ಬದುಕ್ತಾ ಇದ್ದೇವೆ ಅಂತಂದ್ರೆ ನಮಗದನ್ನು ತಿನ್ನುವ ಅರ್ಹತೆ ಇಲ್ಲ. ದೇವರಾದ್ರೂ ನಮ್ಮನ್ನಿ ನಾವು ನೈವೇದ್ಯ ಮಾಡದೆ ತಿಂದ್ರೂ ಜೀರ್ಣ ಆಗುತ್ತೆ. ಅವನಿಗೆ ನನ್ನ ನೈವೇದ್ಯ ಮಾಡಿದವರನ್ನ ಅದು ಅಕಸ್ಮಾತ್ ಅದು ಒಂಥರ ರೋಲ್ ಕಾಲ್ ಆಗಿದ್ರೆ, ಯಾರು ತನ್ನ ನಿವೇದನೆ ಮಾಡದೆ ಆಹಾರವನ್ನು ಸ್ವೀಕರಿಸ್ತಾನೋ ಅವನ ಹೊಟ್ಟೆಯಲ್ಲಿ ಅದು ಅಜೀರ್ಣ ಆಗಿ ಸಾಯ್ಬೇಕಿತ್ತು ಅವನು. ದೇವರ ಕರುಣಾಳು ಏನು ಅಂದ್ರೆ ತನ್ನ ನಿವೇದನೆ ಮಾಡಿದ್ರೂ ಜೀರ್ಣ ಮಾಡ್ತಾನೆ, ನಿವೇದನೆ ಮಾಡದೇ ಇದ್ರೂ ಜೀರ್ಣ ಮಾಡ್ತಾನೆ. ಆದ್ರೆ ನಿವೇದನೆ ಮಾಡಿದವನಿಗೆ ಆ ಪ್ರಜ್ಞೆ ಬಂತಲ್ವ, ಇದು ಭಗವಂತನಿಂದ ಸೃಷ್ಟವಾಗಿ ನಮ್ಮ ತನಕ ಒದಗಿ ಬಂದದ್ದು ಅನ್ನುವ ಸತ್ಯವನ್ನ ಆತ ಒಪ್ಪಿಕೊಂಡು ಅದರಂತೆ ಅದನ್ನ ಅನುಷ್ಠಾನಕ್ಕೆ ತಂದ ಅಲ್ವಾ, ದೇವರಿಗೆ ಅವನ ಬಗ್ಗೆ ಸ್ವಲ್ಪ ಕಾಳಜಿ ಹೆಚ್ಚು. ವಸ್ತುವನ್ನು ಒಪ್ಪಿಕೊಂಡಿದ್ದಾನೆ, ಇದ್ದಂತೆ ಜಗತ್ತನ್ನ ಅರ್ಥ ಮಾಡಿಕೊಂಡಿದ್ದಾನೆ ಅನ್ನುವ ನೆಲೆಯಲ್ಲಿ ಆ ವಸ್ತುವಿನ ಬಗ್ಗೆ ಇರಬೇಕಾದ ಎಚ್ಚರವನ್ನು ಅವನು ಹೊಂದಿದ್ದಾನೆ ಅನ್ನುವ ಕಾರಣಕ್ಕೆ ಆತನ ಬಗ್ಗೆ ವಿಶೇಷ ಪ್ರೀತಿಯನ್ನು ಭಗವಂತ ತೋರ್ತಾನೆ. ಇದು ಅನ್ನವನ್ನ ಪವಿತ್ರೀಕರಿಸುವ ಪೂತಾನ್ನ ವಿವರ್ಜಿತ. ಆಗಲೇ ಅದು ಪೂತಾನ್ನ. ಕೇವಲ ಹೊರಗಿನಿಂದ ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಾದಷ್ಟು ಖಾರ ಅನ್ನುವ ಈ ವಿಧಾನಗಳ ವ್ಯವಸ್ಥೆಯಿಂದ ಒಂದು ವ್ಯಕ್ತಿಯನ್ನ ನಿರ್ಧಾರ ಮಾಡ್ಲಿಕ್ಕೆ ಬರುವುದಿಲ್ಲ. ಆಹಾರವನ್ನ ಸರಿಯೋ ತಪ್ಪು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಇದೆಲ್ಲದಕ್ಕಿಂತ ಆಚೆಗೆ ಅವನ ಎಚ್ಚರ ಇರಬೇಕು. ಆಗ ಮಾತ್ರ ಆ ಅನ್ನದಿಂದ ಆತ ದೀರ್ಘಾವಧಿಯ ಶುದ್ಧತೆಯನ್ನ ಸಂಪಾದಿಸಿ ಭಗವಂತನ ಅರಿವನ್ನ ಹೊಂದಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ಹೇಳಿದ್ರು.
ನಿತಾಂತಂ, ಎಷ್ಟು ದಿನಗಳ ಕಾಲ ಭಗವತ್ ಪ್ರಜ್ಞೆ ಇಲ್ಲದೆ ಅವನಿಗೆ ನಿವೇದಿಸಿದ ಅನ್ನವನ್ನು ಉಂಡದ್ದಿದೆ. ಯದಪೂತ ತರಾ ಅಸಮರ್ಪಣೀಯ ಅಧಮ ವೃಂತಾಕ ಪಲಾಂಡು ಪೂರ್ವಭಾಜ. ಅಪೂತ ತರಾ ಅಸಮರ್ಪಣೀಯ ಅಧಮ ವೃಂತಾಂಕ ಪಲಾಂಡು ಪೂರ್ವಭಾಜ. ಕೆಲವು ದೇಹಕ್ಕೆ ಆರೋಗ್ಯಕ್ಕೆ ಬೇಕಿದ್ದಿರುತ್ತೆ, ಆ ಕಾಲದಲ್ಲಿ ಔಷಧವಾಗಿ ತೆಗೆದುಕೊಳ್ಳುವುದು ತಪ್ಪಲ್ಲ. ಔಷಧಾಯ ಖಂಡಿತ ಕೆಲವು ಅಂಶಗಳನ್ನ ಸುರಾಚೈವ, ಎಲ್ಲಿವರೆಗೆ ಅಂದ್ರೆ ಮದ್ಯವೂ ಕೂಡ ಕೆಲವೊಮ್ಮೆ ಔಷಧವಾಗಿ ಬಂದ್ರೆ ಸ್ವೀಕಾರಾರ್ಹ ಅಂತ ಹೇಳಿದ್ದಿದೆ ಮಾತುಗಳು. ಆದರೆ ಅದು ನಾಲಿಗೆ ರುಚಿಗಾಗಿ, ಶೋಕಿಗಾಗಿ, ಸಂಪತ್ತಿನ ದುರ್ಮದಾಂಧತೆಯ ಪ್ರತೀಕವಾಗಿ 10 ಜನರ ಜೊತೆಗೆ ನಾವು ಬೆರೆತು ಏನೋ ಸಮಾಜ ಸುಧಾರಕರು ಅನ್ನುವ ತೋರ್ಪಡಿಕೆಗಾಗಿ ಸ್ವೀಕರಿಸುವ ಅನಗತ್ಯ ಪದಾರ್ಥಗಳು. ಒಬ್ಬೊಬ್ಬರಿಗೆ ಒಂದೊಂದು. ಇಲ್ಲಿ ಕೆಲವು ತರಕಾರಿಗಳನ್ನೆಲ್ಲ ಸ್ವೀಕರಿಸುವುದಿಲ್ಲ ಅಂತಿರುತ್ತೆ, ಅದು ಸಾಧನೆ ಮಾಡುವನಿಗೆ. ಆ ಪದಾರ್ಥ ಹಾಗಾದ್ರೆ ಸೃಷ್ಟಿಯಾಗಿದ್ದೆ ತಪ್ಪ ಅಂತ ಕೇಳಿದ್ರೆ ಆ ಪದಾರ್ಥದ ಬಗ್ಗೆ ಅವರಿಗೆ ಯಾರಿಗೂ ಕೋಪ ಇಲ್ಲ. ದೇವರಿಗೆ ಅಂತ ಪದಾರ್ಥನ ಒಪ್ಪಿಸ್ಲಿಕ್ಕೆ ಆಗಲ್ಲ, ಆದ್ರಿಂದ ಆ ಪದಾರ್ಥವನ್ನು ನಾವು ಕೂಡ ಸ್ವೀಕರಿಸಬಾರದು ಅಂತ. ಯಜ್ಞದಲ್ಲಿ ಯಾವುದನ್ನೆಲ್ಲ ನಾವು ಉಪಯೋಗಿಸ್ತೇವೋ ಅದನ್ನ ಮಾತ್ರ ಸ್ವೀಕಾರ ಮಾಡಬೇಕು ಅಂತ ನಿಯಮ. ಯಾಕಂದ್ರೆ ಅದು ಅಸಮರ್ಪಣೀಯ ಮತ್ತೆ ಅಪೂತ ತರ, ನಮ್ಮ ಮಾನಸಿಕ ಬೆಳವಣಿಗೆಗೆ ಅದು ಸಹಕಾರಿ ಅಲ್ಲ. ಜೀವದ ಬೆಳವಣಿಗೆಗೂ ಅದಕ್ಕೂ ಏನೂ ಸಂಪರ್ಕ ಇಲ್ಲ. ಆದ್ರೆ ಬದುಕಲೇಬೇಕು. ಯಜ್ಞ ಭಾಗಿಗಳಾದ ಯಜ್ಞಕ್ಕೆ ಉಪಯೋಗಿಸಬಹುದಾದ ಪದಾರ್ಥಗಳನ್ನಷ್ಟೇ ಸ್ವೀಕರಿಸಿ. ಅಂದ್ರೆ ನಿಧಾನಕ್ಕೆ ಇಂದ್ರಿಯಗಳನ್ನ, ನಾಲಿಗೆಯನ್ನ ಒಂದೊಂದೇ ಹಂತದಲ್ಲಿ ಗೆಲ್ಲುವ ಕ್ರಮ. ಹೇಗೆಂದ್ರೆ ಹಾಗೆ ಬದುಕುವುದು, ಹೀಗೇ ಬದುಕುವುದು ಅನ್ನೋದಕ್ಕೆ ತುಂಬಾ ವ್ಯತ್ಯಾಸ ಇದೆ. ಹೇಗೆಂದ್ರೆ ಹಾಗೆ ಬದುಕುವುದಕ್ಕೆ ಅರ್ಥವೇ ಇರುವುದಿಲ್ಲ, ಕೊನೆಗೆ ಅದು ಏನೋ ಆಗುತ್ತೆ. ಯಾಕಂದ್ರೆ ಎಲ್ಲೋ ಪಡೆದ ಸೌಖ್ಯ ಇನ್ನೆಲ್ಲೋ ಪಡೆಯಬೇಕಾದ ಸೌಖ್ಯಕ್ಕೆ ಪೆಟ್ಟು ಕೊಡುತ್ತೆ. ಆದ್ರಿಂದ ಆ ಪದಾರ್ಥಗಳ ಕುರಿತಾದ ಎಚ್ಚರ ನಮಗಿರಬೇಕು ಅನ್ನೋದನ್ನೇ ಈ ಪದ್ಯ ಹೇಳಿತು. ಕಲಚಾರ ವಧೂಗೃಹಾಣ ನಿತ್ಯಂ ಚರಣಾಭ್ಯಾಂ ಅನ್ವಯಾಮ್ಯಹಂ ತ್ವರಾಭ್ಯಾಂ ನತು ಮಾಧವ ತಾವಕಾಲಯಾನ್ ಚ ಪ್ರತಿಯಾಮೀಶ ಮಹತ್ತಮಾಗ್ರಹೋಹಂ ಅಂತ ಮತ್ತೆ ಪಾದಗಳ ಕುರಿತಾದ ಮಾತುಗಳನ್ನು, ಅದರಿಂದ ಆಗುವ ಅಪರಾಧದ ಪಟ್ಟಿಯನ್ನು ಕೊಟ್ಟು ಭಗವಂತನನ್ನು ಮುಟ್ಟುವುದಕ್ಕೆ ಬೇಕಿರುವ ಗಟ್ಟಿತನವನ್ನು ಭಾವದಲ್ಲೇ ಹುಟ್ಟಿಸಿದರೆ ಮಾತ್ರ ಅದು ಕೈಗೆಟಕ್ಲಿಕ್ಕೆ ಸಾಧ್ಯ ಅಂತ ವಿಜಯೇಂದ್ರ ತೀರ್ಥರು ಅತ್ಯಂತ ಸುಂದರವಾಗಿ ಈ ಮಾತನ್ನು ಹೇಳಿದ್ದಾರೆ. ಇವತ್ತು ವಾದಿರಾಜ ಗುರುಚರಣರ ಸಮಾರಾಧನೆಯೂ ಹೌದು. ಅವರು ಸಮಾಜಕ್ಕೆ ಕೊಟ್ಟ ಅಪರೂಪದ ಕೊಡುಗೆಗಳನ್ನು ನಾವು ನೆನೆಯದೆ.